ಅನಕ್ಕಾಗಿ ಅನ್ನನ ಕೊಲೆ ಮಾಡಿದ್ದ ತಮ್ಮ ಹಾಗೂ ಗ್ಯಾಂಗ್ ಅನ್ನ ಬಂಧಿಸಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೆ ಬುಧವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ್ರು ಶವ ಪತ್ತೆಯಾಗ್ತಾ ಇದ್ದಂತೆ ಊರು ಬಿಟ್ಟವರ ಬಂಧಿಸಿದ ಘಟಪ್ರಭಾ ಪೊಲೀಸರು ಬಂಧಿಸಿದ್ದಾರೆ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಕಲ್ಲುಳ್ಳಿ ಬಳಿ ನಡೆಸಿದ್ದ ಘಟನೆ ನಡೆದಿದ್ದು ಹನುಮಂತ ಗೋಪಾಲ್ ತಳ್ವಾರ್ ಕೊಲೆಯಾಗಿದ್ದಾನೆ ಬಸವರಾಜ ತಳ್ವಾರ್ ಹಾಗೂ ಗ್ಯಾಂಗ್ನಿಂದ ಕೊಲೆ ಮಾಡಿದ್ದಾರೆ ಎಂದರು ಏಳನೇ ತಾರೀಕಿನಂದು ನಮ್ಮ ಘಟಪ್ರಭಾ ಪೊಲೀಸ್ ಠಾಣೆ ವ್ಯಾಪ್ತಿಯ ಕಲ್ಲೊಳ್ಳಿ ಮೂಡಲ್ಗಿ ರಸ್ತೆ ಪಕ್ಕದಲ್ಲಿರ್ತಕ್ಕಂಥ ಒಂದು ಜಮೀನಿನಲ್ಲಿ ನಮಗೆ ಅನಾಮಧೇಯ ಶವ ಸಿಕ್ಕಿರುತ್ತೆ ನಮ್ಮ ಪೊಲೀಸರಿಗೆ ಬೆಳಗ್ಗೆ ಮಾಹಿತಿ ಬರುತ್ತೆ ತಕ್ಷಣ ಹೋಗ್ತಾರೆ ಶವದ ಪರಿಸ್ಥಿತಿಯನ್ನು ಅವಲೋಕನೆ ಮಾಡಿದಾಗ ಈಗಾಗಲೇ ಕೊಲೆ ಆಗಿಬಿಟ್ಟು ಸುಮಾರು ಐದಾರು ದಿವಸ ಕಂಡು ಬರುತ್ತೆ ಜೊತೆಗೆ ದೇಹದ ಯಾವುದೇ ಭಾಗಗಳು ಗುರುತಿಸುವಂತ ಸ್ಥಿತಿಯಲ್ಲಿ ಇರೋದಿಲ್ಲ ಪೂರ್ತಿ ಕೊಡದ್ದು ಎಲ್ಲ ಆಗ್ಬಿಟ್ಟು ನಾವು ಅದನ್ನ ನೋಡಿದಾಗ ಅನಾಥ ಶವ ಅನ್ನುವಂಥ ಒಂದು ತೀರ್ಮಾನಕ್ಕೆ ಬಂದು ಯಾಕಂದ್ರೆ ಅಲ್ಲಿವರೆಗೂ ಯಾರೂ ಐಡೆಂಟಿಫೈ ಮಾಡಿರಲಿಲ್ಲ ಆ ರೀತಿ ಒಂದು ಅನಾಥ ಶವ ಅನ್ಯಾಚುರಲ್ ಡೆತ್ ಅವಸ ಪ್ರಕರಣ ಅನ್ನೋ ಒಂದು ಪ್ರಕರಣವನ್ನು ದಾಖಲು ಮಾಡ್ಕೊಂಡ್ವಿ ಪೋಸ್ಟ್ ಮಾರ್ಟಮ್ ಮಾಡಬೇಕಾದ್ರೆ ನಮಗೆ ವೈದ್ಯರು ಕೆಲವೊಂದು ವಿಚಾರದಲ್ಲಿ ಸಂಶಯನ ವ್ಯಕ್ತಪಡಿಸುತ್ತೆ ಆ ಸಂಶಯದ ಪ್ರಕಾರ ನಮ್ಮ ಪೊಲೀಸರು ತಮ್ಮ ತನಿಖೆಯನ್ನು ಕೈಗೊಂಡರು ಕೆಲವು ದಳಗಳ ನಂತರ ನಮಗೆ ಗೊತ್ತಾಯಿತು ಮೃತನಾದಂತಹ ವ್ಯಕ್ತಿ ಹನುಮಂತ ತಳವಾರ್ ಅಂತ ಹೇಳಿ ಅವನು ಪಕ್ಕದ ಕರಾವಳಿ ಗ್ರಾಮದ ಹನುಮಂತ ಅಂತ ಹೇಳಿ ಅವನು ಇತರ ನಾಲ್ಕೈದು ಜನರ ಜೊತೆ ಅವತ್ತಿನ ದಿವಸ ಹೋಗಿದ್ದನ್ನ ನಮ್ಮ ಪೊಲೀಸರು ತಮ್ಮ ತನಿಖೆಯಲ್ಲಿ ಪತ್ತೆ ಮಾಡ್ತಾರೆ ಅದರ ಮೇಲೆ ನಮ್ಮ ಪೊಲೀಸರು ಮತ್ತಷ್ಟು ವಿಚಾರಣೆಗೆ ಒಳಪಡಿಸಿದಾಗ ಅವರಿಗೆ ಗೊತ್ತಾಗುತ್ತೆ ಅವನ ಜೊತೆ ಯಾರ್ಯಾರು ಹೋಗಿದ್ರು ಅಂತ ಹೇಳಿ ಅದರಲ್ಲಿ ಒಬ್ಬ ಸಂಶಯಾಸ್ಪದ ವ್ಯಕ್ತಿಯನ್ನು ನನಗೆ ತಂದು ವಿಚಾರಣೆಗೆ ಒಳಪಡಿಸಿದಾಗ ನಮಗೇನೂ ಗೊತ್ತಿರೋದಿಲ್ಲ ಅನ್ನೋ ಹೆಚ್ಚಲಿ ಹೇಳ್ತಾರೆ ಮತ್ತು ಅವರು ಅವತ್ತಿನ ದಿವಸ ಎಲ್ಲಿದ್ದರು ಅಂತಂದಾಗ ಕೆಲವೊಂದು ಮಾಹಿತಿಯನ್ನು ಆ ವ್ಯಕ್ತಿ ಅಂದ್ಕೊಳ್ತಾನೆ ಅದೇ ಸಂದರ್ಭದಲ್ಲಿ ಮತ್ತೊಬ್ಬ ವ್ಯಕ್ತಿಯನ್ನು ಕರೆತಂದು ವಿಚಾರಣೆ ಮಾಡಿದಾಗ ಈ ವ್ಯಕ್ತಿ ಹೇಳಿರೋದಕ್ಕೂ ಮತ್ತೊಬ್ಬ ವ್ಯಕ್ತಿ ಹೇಳಿರೋದಕ್ಕೂ ಹೇಳಿರೋ ಕೊಟ್ಟಿರೋ ಹೇಳಿಕೆಗೂ ವೈರುದ್ಯಗಳು ಕಾಣಿಸ್ತಾರೆ ಅದರ ಮೇಲೆ ಮತ್ತೆ ಹೆಚ್ಚಿನ ತನಿಖೆಯನ್ನು ನಾನು ಪೊಲೀಸರು ಕೈಗೊಂಡಾಗ ಆರೋಪಿಗಳು ಈ ಕೊಲೆಯ ಸಂಚಿನ ಕಥೆಯನ್ನು ಬಿಡಿಸಿರ್ತಾರೆ ಮೃತರಾದಂಥ ಹನುಮಂತ್ ತಳವಾರ್ನ ಸ್ವತಃ ಸಹೋದರ ಬಸಪ್ಪ ತಳವಾರ್ ಈ ಕೊಲೆಯ ಸಂಚಿನ ಮುಖ್ಯ ರೂವಾರಿ ಅವನು ಮತ್ತು ಇತರ ಮೂರು ಜನ ಸಚಿನ್ ಈರಪ್ಪ ಮತ್ತೆ ಬಾಬು ಶೇಖ್ ಇವರೆಲ್ಲರೂ ಸೇರಿಕೊಂಡು ಇವನ ಕೊಲೆಯನ್ನ ಮಾಡುತ್ತಾರೆ ಕೊಲೆಗೆ ಮುಖ್ಯ ಕಾರಣ ಏನಪ್ಪಾ ಅಂತಂದರೆ ಇವನು ಬಸಪ್ಪ ತಳವಾರ್ ತನ್ನ ಅಣ್ಣನ ಹೆಸರಿನಲ್ಲಿ ತಾನೇ ಒಂದು ಜೀವ ವಿಮೆ ಪಾಲಿಸಿಯನ್ನು ಮಾಡಿಸಿರ್ತಾರೆ ಐವತ್ತು ಲಕ್ಷ ರೂಪಾಯಿ ಈ ಜೀವ ವಿಮೆ ಪಾಲಿಸಿ ಹೇಗೆ ಮಾಡೋದು ಅಂತಂದರೆ ಯಾರಿಗೆ ಕಮ್ಮಿ ವಯಸ್ಸಿರುತ್ತೋ ಅವರಿಗೆ ಪಾಲಿಸಿ ಮಾಡಿಸಿದ್ರೆ ಅದರದ್ದು ಪ್ರೀಮಿಯಂ ತುಂಬ ಕಮ್ಮಿ ಇರುತ್ತೆ ಸೊ ಹಾಗಾಗಿ ಇವನು ತನ್ನ ಸಹೋದರನ ಹೆಸರಿಗೆ ಪಾಲಿಸಿ ಮಾಡಿಸಿ ತಾನೇ ಅದರ ನಾಮಿನಿ ಬೆನಿಫಿಷರಿ ಹಾಗೆ ನಾಮಿನೇಟ್ ಮಾಡ್ಕೊಂಡ್ಬಿಟ್ಟು ಈ ಇತರ ಮೂರು ಜನರಿಗೆ ಹಣದ ಆಮಿಷವನ್ನು ಹೊಡ್ತಾನೆ ಈ ಥರ ನಾನು ಪಾಲಿಸಿ ಮಾಡಿಸಿದ್ದೀನಿ ನನ್ನ ಸಹೋದರ ತೀರ್ಕೊಂಡ್ರೆ ನನಗೆ ಸುಮಾರು ಐವತ್ತು ಲಕ್ಷ ಬರ್ತೈತಿ ಅದರಲ್ಲಿ ನಿಮಗೆ ಒಬ್ಬರಿಗೆ ಎಂಟು ಲಕ್ಷ ಇನ್ನಿಬ್ಬರಿಗೆ ತಲಾ ಐದು ಐದು ಲಕ್ಷ ಕೊಟ್ಟಿದೆ ಅನ್ನೋಂಥ ಒಂದು ಆಮಿಷ ಮಾಡಿ ಅವ್ರನ್ನ ಈ ಕೊಲೆಯ ಸಂಚಿನಲ್ಲಿ ಪಾಲ್ಗೊಳ್ಳುವ ಹಾಗೆ ಮಾಡ್ತಾರೆ ಈ ಕೊಲೆ ನಡೆದ ದಿನದ ದಿವಸದಂದು ಹನುಮಂತ ತಳವಾಗಿ ಅವ್ನು ನಾಲ್ಕು ಜನ ಸೇರಿಸಿ ಅವನಿಗೆ ಚೆನ್ನಾಗಿ ಕೂಡಿಸ್ಬಿಟ್ಟು ನಮಗೆ ಶವ ಏನು ಸಿಕ್ಕಿರುತ್ತೋ ಆ ಗದ್ದೆ ಹತ್ರವನ್ನು ಕರ್ಕೊಂಡು ಬಂದಿರ್ತಾರೆ ಇಬ್ಬರು ಅವ್ರನ್ನ ಹಿಡ್ಕೊಂಡಿರ್ತಾರೆ ಇನ್ನಿಬ್ಬರು ಅವ್ರ ಮೇಲೆ ಮಾರಣಾಂತಿಕ ಹಲ್ಲೆಯನ್ನು ಮಾಡ್ತಾರೆ ರಾಡಿನಿಂದ ತದನಂತರ ಅಲ್ಲಿ ಅವನು ಸತ್ ಮೇಲೆ ಅಲ್ಲೇ ಸ್ವಲ್ಪ ಗದ್ದೆ ಒಳಗಡೆ ಹಾಕಿಬಿಟ್ಟು ಪೊಲೀಸರಿಗೆ ದಾರಿ ತಪ್ಪಿಸುವ ನಿಟ್ಟಿನಲ್ಲಿ ಅವನ ಶವದ ಪಕ್ಕ ಈ ಕೆಲವೊಂದಿಷ್ಟು ಶ್ರೀಗಂಧ ಮರದ ತೋಂಡುಗಳನ್ನು ಅಲ್ಲಿ ಬಿಟ್ಟು ಹೋಗಿರ್ತಾನೆ ಸೊ ನಮ್ಮ ಪೊಲೀಸರು ಕೂಡ ಪ್ರಾರಂಭದಲ್ಲಿ ಇದು ಶ್ರೀಗಂಧ ಮರದ ತೋಂಡ ಕಳುಹ ಪ್ರಕರಣ ಅವನು ಬಹುಶಃ ತಗೊಂಡು ಹೋಗ್ಬೇಕಾದ್ರೆ ಒಂದು ಹೃದಯಾಘಾತ ಆಗಿರ್ಬೋದು ಅಥವಾ ಇನ್ನಿತರ ಜೊತೆ ಹಂಚೋ ವಿಚಾರದಲ್ಲಿ ಗಲಾಟೆ ಆಗಿರ್ಬೋದು ಅನ್ನೋಂಥ ಒಂದು ಸಂಶಯದಿಂದ ಪ್ರಕರಣವನ್ನು ನಾವು ಅಸಹಜ ಸಾವು ಪ್ರಕರಣ ಅಂತ ನಾವು ಕೈಗೆದುಕೊಂಡ್ವಿ ಆದರೆ ನಮ್ಮ ಗೋಕಾಕ್ ಡಿ ಎಸ್ ಪಿ ಮತ್ತು ಅವ್ರ ತಂಡ ವಿಶೇಷವಾಗಿ ಘಟಪ್ರಭ ಇನ್ಸ್ಪೆಕ್ಟರು ಮತ್ತು ಅವರ ತಂಡದವರು ಈ ಒಂದು ಅಸಹಜ ಸಾವು ಪ್ರಕರಣವನ್ನು ಬಸವರಾಜ್ ತರಳ್ವಾರ್ ಬಾಪು ಶೇಖ್ ಈರಪ್ಪ ಹಡಗಿನಾಳ್ ಸಚಿನ್ ಕಂಟೆನವರ್ ಬಂಧಿಸಲಾಗಿದೆ ಕೊಲೆ ಮಾಡಿ ಊರು ಬಿಟ್ಟಿದ್ದ ನಾಲ್ವರು ಆರೋಪಿಗಳ ಮೊಬೈಲ್ ಟವರ್ ಲೊಕೇಶನ್ ಆಧರಿಸಿ ಆರೋಪಿಗಳನ್ನು ಪತ್ತೆ ಹಚ್ಚಲಾಗಿತ್ತು ಈ ಕುರಿತು ಘಟಪ್ರಭಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಎಂದರು ವಿನೋದ್ ಕೊಲ್ಕರ್ ಕೆಎಂಎಂ ಕನ್ನಡ ಬೆಳಗಾವಿ